ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಮಗೆ ದುಡ್ಡು ಖರ್ಚು ಮಾಡೋದಕ್ಕೆ ಆಗಲ್ಲ, ಹಾಗೆ ಎಲ್ಲೂ ಕೂಡ ಜ್ಯೋತಿಷ್ಯ ಕೇಳೋದಕ್ಕೂ ಆಗಲ್ಲ ಅನ್ನೋರು ಈ ಟ್ರಿಕ್ಸ್ನ ಫಾಲೋ ಮಾಡಿ. ನಮಗೆ ಹೋದ ವರ್ಷ ಚೆನ್ನಾಗಿತ್ತು ಬಿಸ್ನೆಸ್ಸು, ಈ ವರ್ಷ ಚೆನ್ನಾಗಿಲ್ಲ, ಹಾಗೆ ಹೋದ ತಿಂಗಳು ಚೆನ್ನಾಗಿತ್ತು, ಈ ತಿಂಗಳು ಲಾಸ್ ಆಯಿತು, ಬಿಸ್ನೆಸ್ನಲ್ಲಿ ಲಾಭ ಬರಬೇಕು ಅಂದರೆ ಏನು ಮಾಡಬೇಕು? ನೀವು ಮಾಡಿರೋ ಇನ್ವೆಸ್ಟ್ಮೆಂಟು ಸಾವಿರನೇ ಇರ್ಬೋದು, ಇಲ್ಲ ಲಕ್ಷನೇ ಇರ್ಬೋದು, ಆದರೆ ಬಿಸ್ನೆಸ್ ಆಗಿಲ್ಲ ಅಂತ ಬಂದಾಗ ಬಡ್ಡಿ ಕಟ್ಟೋದೇ ಇರ್ಬೋದು, ಹಣ ಕಳ್ಕೋ ಥರನೇ ಇರ್ಬೋದು, ಎಲ್ಲರಿಗೂ ಈ ತೊಂದರೆ ನೋವಾಗುವಂಥದ್ದೇ. ಚಿಕ್ಕ ಚಿಕ್ಕ ಹೋಟೆಲ್ ಬಿಸ್ನೆಸ್ ಅಂತ ಹಿಡಿದು ದೊಡ್ಡ ಮಟ್ಟದ ಬಿಸ್ನೆಸ್ ಆದರೂ ಬಿಸ್ನೆಸ್ ನಡೀತಿಲ್ಲ ಅಂದರೆ ಈ ಪರಿಹಾರ ಮಾಡ್ಕೊಳ್ಳಿ. ಈ ಪರಿಹಾರನ ಫಾಲೋ ಮಾಡೋದ್ರಿಂದ ಧನ ಆಕರ್ಷಣೆ, ಜನ ಆಕರ್ಷಣೆ ಎರಡೂ ಆಗುತ್ತೆ. ಬಿಸ್ನೆಸ್ ಅಂದಮೇಲೆ ದುಡ್ಡು ಇರಬೇಕು, ಹಾಗೆ ಜನರು ಕೂಡ ಬರಬೇಕು. ಏಕೆಂದರೆ ಜನ ಬಂದ್ರೇ ಅಲ್ವಾ ಬಿಸ್ನೆಸ್ ಆಗೋಕ್ಕೆ, ಜನ ಬಂದು ದುಡ್ಡು ಕೊಟ್ಟು ಹೋದಾಗಲೇ ಅಲ್ವಾ ನಮಗೆ ಲಾಭ ಆಗೋದು. ಜನ ಆಕರ್ಷಣೆ ಮತ್ತು ಧನ ಆಕರ್ಷಣೆ ಆಗೋಕ್ಕೆ ಈ ಸಿಂಪಲ್ ರೆಮಿಡಿನ ಫಾಲೋ ಮಾಡಿ. ಹಿಂದಿನ ಕಾಲದಲ್ಲಿ ಈ ಪರಿಹಾರನ ಮಾಡಿಕೊಂಡು ಬಂದಿರೋವಂಥದ್ದೇ. ಈಗ ನಾನು ಹೇಳೋ ರೆಮಿಡಿನ ಬರೀ ಬಿಸ್ನೆಸ್ಗೆ ಅಂತಲೇ ಅಲ್ಲ, ಮನೆಯಲ್ಲಿ ಕೆಟ್ಟ ದೃಷ್ಟಿ, ಕಾಯಿಲೆಗಳಿರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು, ಅನಾರೋಗ್ಯಕ್ಕೆ, ಹಾಗೆ ಇನ್ನು ಕೆಲವರಿಗೆ ನಿದ್ದೆ ಬರೋದೇ ಇರೋದಿಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಇದು ರಾಮಬಾಣ. ಅಂದರೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಅಥವಾ ಮಾವಿನಹಣ್ಣು ಅಂತ ಹೇಳ್ತೀವಲ್ಲ, ಹಾಗೆ ಇದು ಒಂದೇ ಒಂದು ಎಲ್ಲದಕ್ಕೂ ಪರಿಹಾರ ಕೊಡುತ್ತೆ. ಇದೊಂಥರ ಒಂದು ಕಲ್ಪವೃಕ್ಷ ಅಂತಲೇ ಹೇಳ್ಬೋದು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವ್ರು ಕೂತ್ಕೊಳ್ಳೋ ಟೇಬಲ್ ಮೇಲೆ ಇಟ್ಕೊಳ್ಬೋದು, ಬರೀ ಕಡಿಮೆ ದುಡ್ಡಲ್ಲಿ ಇದನ್ನು ತೊಗೋಬೋದು. ನಿಮ್ಮ ವರ್ಕ್ ಪ್ಲೇಸ್ನಲ್ಲಿರ್ಬೋದು, ಮಕ್ಕಳ ಎಜುಕೇಷನ್ ಟೇಬಲ್ ಮೇಲೆ ಆಗಲಿ, ಇನ್ನು ನೀವು ಮಲಗುವ ಪಿಲ್ಲೋ ಕೆಳಗೆ ಇಡುವಂಥದ್ದೇ ಆಗ್ಬೋದು. ಇದೊಂಥರ ರಾಮಬಾಣವಾಗಿ ವರ್ಕ್ ಮಾಡುತ್ತೆ. ಅದೇನಪ್ಪ ಅಂದರೆ ಆಲಮ್. ಇದನ್ನು ಆಲಮ್ ಅಂತಾರೆ, ಇಲ್ಲ ಪಟಿಕ ಅಂತಾರೆ. ಎಲ್ಲ ಗಂದಿಗೆ ಅಂಗಡಿನಲ್ಲೂ ಸಿಗುತ್ತೆ ಇದು, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ನೋಡಿ, ಈ ಒಂದು ಸ್ಟೋನ್ ಏನಿದೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಎಲ್ಲ ಪ್ರಾಬ್ಲಮ್ಸ್ಗೂ ಇದು ಒಂದೇ ಸೊಲ್ಯೂಷನು. ಇವಾಗ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ನಿಮ್ಮ ಮನೆಯಲ್ಲಿ ಏನಾದ್ರು ನೆಗೆಟಿವ್ ಎನರ್ಜಿ ಇರುತ್ತೆ, ಆಗ ಈ ಸ್ಟೋನ್ನ ನೀವು ಸ್ವಲ್ಪ ಕಟ್ ಮಾಡಿ ಬಿಸಿನೀರಲ್ಲಿ ಇದನ್ನು ಹಾಕಿ ಕರಗಿಸ್ಬಿಟ್ಟು ಮನೆ ಒರೆಸೋವಾಗ ಈ ನೀರನ್ನು ಹಾಕ್ಕೊಂಡು ಮನೆ ಒರೆಸ್ಕೋಬೇಕು. ಮತ್ತು ಮನೆ ಬಾಗಿಲ ಮೇಲೆ ಅಂದರೆ ತೆಂಗಿನಕಾಯಿ ಎಲ್ಲ ಕಟ್ತೀವಲ್ಲ ಆ ಜಾಗದಲ್ಲಿ, ಅಥವಾ ಕುದುರೆ ಲಾಳ ಕಟ್ತೀವಲ್ಲ ಆ ಜಾಗದಲ್ಲಿ ಇದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಕಟ್ಬಿಟ್ಟು ಬಾಗಿಲ ಒಳಗೆ ತಗಲಾಕಬೇಕು. ಇನ್ನು ಯಾರಾದರೂ ನಿಮ್ಮ ಮನೆಗೆ ಬಂದು ನೆಗೆಟಿವ್ ಎನರ್ಜಿ ಇಟ್ಕೊಂಡು ಕಣ್ಣಾಕಿದ್ರೆ ಕೂಡ ಅದು ಮನೆಯಲ್ಲಿ ಇರೋರಿಗೆ ತಟ್ಟೋದೇ ಇಲ್ಲ. ಇನ್ನು ನಿಮಗೆ ಅನಾರೋಗ್ಯ ಆ ಥರ ಏನಾರು ಇದ್ದಾಗ ಈ ಆಲಮ್ನ ಕಟ್ ಮಾಡಿಬಿಟ್ಟು ಸ್ನಾನ ಮಾಡೋ ನೀರಿಗೆ ಹಾಕಿಬಿಟ್ಟು ಸ್ನಾನ ಮಾಡಿದ್ರೆ ನಿಧಾನವಾಗಿ ಆರೋಗ್ಯ ಸುಧಾರಿಸುತ್ತೆ.
ಹಾಗೆ ಮಾಟ ಮಂತ್ರ ಮಾಡಿದರೆ, ಕಣ್ದೃಷ್ಟಿ ಆಗಿದೆ, ಈ ಒಂದು ಪೀಸ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಸ್ನಾನ ಮಾಡುವಾಗ ಇದನ್ನು ಕೂಡ ಹೋಗುತ್ತೆ. ನೆಕ್ಸ್ಟು ಬಿಸ್ನೆಸ್ಗೆ ಮೇಯ್ನಾಗಿ ಧನ ಆಕರ್ಷಣೆ ಮತ್ತು ಜನ ಆಕರ್ಷಣೆ ನಿಮ್ಮ ವರ್ಕಿಂಗ್ ಪ್ಲೇಸ್ನಲ್ಲಿ ಅಂದರೆ ಬಿಸ್ನೆಸ್ ಮಾಡೋ ಜಾಗದಲ್ಲಿ ನೀವು ಎಂಟ್ರಿ ಆದಾಗ ತಲೆ ಭಾಗದಲ್ಲಿ ಅಲ್ಲೂ ಕೂಡ ಬಾಗಿಲ ಮೇಲೆ ಕಟ್ಟಬೇಕು. ಇದನ್ನು ಕೂಡ ಕೆಂಪು ಬಟ್ಟೆಯಲ್ಲಿ ಕಟ್ಟಿಡಬೇಕು. ಇದು ಒಂದು ತುಂಡನ್ನು ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಮೇಲೆ ಕಟ್ಟಿಡಬೇಕು. ನೀವು ಡೈಲಿ ಹೇಗೆ ದೇವರಿಗೆ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಇದಕ್ಕೂ ಕೂಡ ಡೈಲಿ ಪೂಜೆ ಮಾಡಬೇಕು. ಮತ್ತು ಇದು ಪ್ರೈಸ್ ಬಂದು ಕಾಲು ಕೆ ಜಿ ನಾನು ಮೂವತ್ತೈದು ರೂಪಾಯಿ ಕೊಟ್ಟೆ. ಎಲ್ಲ ಗಂಗೆ ಅಂಗಡಿನಲ್ಲೂ ಸಿಗುತ್ತೆ ಮತ್ತು ಆನ್ಲೈನಲ್ಲೂ ಸಿಗುತ್ತೆ. ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಇದನ್ನು ಯಾವತ್ತು ಕಟ್ಟಿಡಬೇಕು ಅಂದರೆ ಶುಕ್ರವಾರ ಅಥವಾ ಭಾನುವಾರ ಇದನ್ನು ಕಟ್ಟಬೇಕು. ಹಾಗೆ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಕೂಡ ಇಟ್ಕೊಳ್ಳಿ. ಹಾಗೆ ನೆಲ ಒರೆಸ್ಬೇಕಾದ್ರೆ ಆಫೀಸ್ನಲ್ಲಿ ಅಲ್ಲೂ ಕೂಡ ಹದಿನೈದು ದಿವಸಕ್ಕೊಮ್ಮೆ ಈ ಪೀಸ್ನ ಕಟ್ ಮಾಡಿಬಿಟ್ಟು ನೀರಿಗೆ ಹಾಕ್ಕೊಂಡು ಆಫೀಸ್ದು ನೆಲನ ಒರೆಸ್ಕೋಬೇಕು. ಇದು ಮಾಡೋದ್ರಿಂದ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ ಮತ್ತು ಕಣ್ದೃಷ್ಟಿ ಹೋಗುತ್ತೆ, ಹಾಗೆ ಆಕರ್ಷಣೆ ಕೂಡ ಹೆಚ್ಚಾಗುತ್ತೆ. ಇನ್ನು ಮಲ್ಕೋಬೇಕಾದ್ರೆ ನೀವು ನಿದ್ರೆನೇ ಬರಲ್ಲ ಅನ್ನೋರಿಗೆ ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇದ್ದರೆ ಒಂದು ಸಣ್ಣ ಪೀಸ್ನ ಕಟ್ ಮಾಡಿಬಿಟ್ಟು ನೀವು ಮಲ್ಗೋವಂಥ ಪಿಲ್ಲೋ ಕೆಳಗಡೆ ಇಟ್ಬಿಟ್ಟು ಮಲ್ಕೋಬೇಕು. ಆಗ ಕೆಟ್ಟ ಕನಸು ಬೀಳೋದಿಲ್ಲ, ಹಾಗೆ ನಿದ್ರೆನೂ ಕೂಡ ನಿಮಗೆ ಚೆನ್ನಾಗಿ ಬರುತ್ತೆ. ಇದಿಷ್ಟೇ ಅಲ್ಲ, ಇನ್ನೂ ನಮ್ಮ ಶನಿಮಹಾತ್ಮ ಸಂಬಂಧಪಟ್ಟದ್ದು. ಅದಕ್ಕೆ ನಮ್ಮ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಶನಿವಾರ ಶನಿವಾರ ಸ್ನಾನ ಮಾಡೋ ನೀರಿಗೆ ಒಂದು ಪೀಸ್ನ ಇದನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ಕರ್ಮಗಳು ಏನಿರುತ್ತೆ ಅದು ಹೋಗುತ್ತೆ. ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತ್ ಇರ್ಬೋದು, ಅಂತಹವರು ಈ ರೂಲ್ಸ್ನ ಫಾಲೋ ಮಾಡ್ಬೋದು. ಮತ್ತು ಇಂಪಾರ್ಟೆಂಟ್ ವಿಷಯ ಏನಂದರೆ ಮನೆಯಲ್ಲೇ ಆಗಲಿ ಮತ್ತು ಆಫೀಸ್ನಲ್ಲೇ ಆಗಲಿ ಇದನ್ನು ಕಟ್ಟೋ ದಿನ ಆ ದಿನ ಮಾತ್ರ ಈ ಮಾಂಸ ಆಗಲಿ ಮನೆಯಲ್ಲಿ ಮಾಡೋಂಗೂ ಇಲ್ಲ ಮತ್ತು ತಿನ್ನೋಂಗೂ ಇಲ್ಲ. ಇನ್ನು ಮಿಕ್ಕಿದ ದಿನ ಮಾಂಸನ ತಿನ್ಕೋಬೋದು. ನೀವು ಯಾವ ದಿನ ಕಟ್ತೀರೋ ಅಂದರೆ ಶುಕ್ರವಾರ ಅಥವಾ ಭಾನುವಾರ, ಈ ಎರಡು ದಿನದಲ್ಲಿ ಒಂದು ದಿನದಲ್ಲಿ ಮಾಂಸದಿಂದ ದೂರ ಇರಬೇಕು. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಟೇಬಲ್ ಮೇಲೆ ಇಟ್ಬಿಡ್ಬೋದು ಅಥವಾ ಅವರ ರೂಮ್ನಲ್ಲಿ ಕೂಡ ಇಟ್ಬಿಡ್ಬೋದು. ಬಾಗಿಲಿಗೆ ಕಟ್ಟಬೇಕು ಅಂದರೆ ಮಾತ್ರ ಕೆಂಪು ಬಟ್ಟೆ ಯೂಸ್ ಮಾಡಿ, ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಇಟ್ಬಿಡ್ಬೋದು. ಇನ್ನು ಇದ್ರ ಕಲರ್ ಬಂದು ಬಿಳಿ ಬಣ್ಣ ಇದೆ. ನೀವಿಲ್ಲಿ ನೋಡ್ತಿರ್ಬೋದು ಕಲರ್ಲೆಸ್ ಕಲರು. ಬರೀ ಕಲರ್ ಅಂತಲೇ ಅಲ್ಲ, ಇದು ಶೇಪ್ಲೆಸ್ಸು ಕೂಡ ನೀವಿಲ್ಲಿ ನೋಡ್ತಿರ್ಬೋದು. ಇದು ಚಿಕ್ಕ ಚಿಕ್ಕ ಪೀಸ್ ಕೂಡ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ, ಗಂಗೆ ಅಂಗಡಿನಲ್ಲೂ ಸಿಗುತ್ತೆ, ಈಸಿಯಾಗಿ ಸಿಕ್ಬಿಡುತ್ತೆ ಇದು.
ನಮ್ಮ ಕರ್ಮಗಳೆಲ್ಲ ಕಳೆಯೋದಕ್ಕೆ ಮತ್ತು ಫೈನಾನ್ಷಿಯಲ್ಗೆ ಮತ್ತು ಆರೋಗ್ಯಕ್ಕೆ, ವಿದ್ಯಾಭ್ಯಾಸಕ್ಕೆ, ದೃಷ್ಟಿದೋಷಕ್ಕೆ, ನೆಗೆಟಿವ್ ಎನರ್ಜಿಗೆ ಎಲ್ಲದಕ್ಕೂ ಯೂಸ್ಫುಲ್ ಇದು. ಇದಿಷ್ಟೇ ಅಂತ ಮಾತ್ರ ತಿಳ್ಕೊಬೇಡಿ, ಇದು ಮನೆಯಲ್ಲಿರುವ ವಾಸ್ತುದೋಷನೂ ಕೂಡ ಹೋಗುತ್ತೆ. ಒಂದು ಗಾಜಿನ ಲೋಟಕ್ಕೆ ಅಥವಾ ಬೌಲ್ನಲ್ಲಿ ಈ ಪೀಸ್ನ ಕಟ್ ಮಾಡಿಬಿಟ್ಟು ನಿಮ್ಮ ಮನೆಯ ಬಾಗಿಲಲ್ಲಿ ಇಲ್ಲ ಹೊರಗಡೆ ಬಾಗಿಲಲ್ಲಿ ಇಲ್ಲ ದೇವ್ರ ಮನೆ ಬಾಗಿಲಲ್ಲಿ ಸಪ್ರೇಟಾಗಿ ಸುಮ್ಮನೆ ಇಟ್ಬಿಡಿ. ಒಂದು ವಾರ ಆದಮೇಲೆ ಚೇಂಜ್ ಮಾಡಿ ಇನ್ನೊಂದು ಪೀಸ್ನ ಇಡಿ. ಗಂಡ ಹೆಂಡತಿ ಜಗಳ, ಭಿನ್ನಾಭಿಪ್ರಾಯ ಇರ್ಬೋದು, ಎಲ್ಲನೂ ಸರಿ ಮಾಡುತ್ತೆ. ಕಮ್ಮಿ ಖರ್ಚಿನಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗೋ ಒಂದು ಸಮಾಧಾನನೇ ಬೇರೆ ಅಲ್ವಾ? ನೋಡೋದೆಲ್ಲ ಇಷ್ಟೊತ್ತು ನಿಮಗೆಲ್ಲರಿಗೂ ಈ ಪರಿಹಾರ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಪ್ರತಿಯೊಂದು ಮನೇಲೂ ಕೂಡ ಒಂದೊಂದು ಥರ ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಅದನ್ನು ಈ ಥರ ಸಿಂಪಲ್ ರೆಮಿಡಿಯಿಂದ ಫಾಲೋ ಮಾಡಿಕೊಂಡು ನಾವು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದಲ್ವಾ? ನೀವು ಕೂಡ ಹಿಂದೆ ಈಗಲೇ ಇದನ್ನು ತೊಗೊಂಡು ಬಂದುಬಿಟ್ಟು ಮನೆಯಲ್ಲಿ ಇಡಿ. ನೀವು ಮತ್ತು ನಿಮ್ಮ ಕುಟುಂಬನ ಸಂರಕ್ಷಣೆ ಮಾಡಿ. ನಿಮಗೆಲ್ಲರೂ ಈ ವಿಡಿಯೋ ಯೂಸ್ಫುಲ್ ವಿಡಿಯೋ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you.